ನಾವು ಒಂದು ಚಿಕ್ಕ ಪ್ರಯೋಗ ಮಾಡೋಣ. ಇದರಲ್ಲಿ ಏನದ?
ನೀರ್ ನೀರು.
ನೀರು. ಇದು
ಸೂರ್ಯಕಾಂತಿ.
ಎರಡನ್ನು ಮಿಕ್ಸ್ ಮಾಡಿದಾಗೂ ಸಹ ಒಂದಕ್ಕೊಂದು ಏನಾಗಿಲ್ಲ, ಇವ ಸೇರಿಲ್ಲ. ಯಾಕ?
ನೀರಿನ ಸಾಂದ್ರತೆನೇ ಬೇರೆ ಅದ ರೀ, ಎಣ್ಣೆ ಸಾಂದ್ರತೆ ಬೇರೆ ಅದ ರೀ.
ಈಗೇನ್ ಮಾಡೋಣ? ಪ್ರಯತ್ನ ಮಾಡೋಣ ನಾವು. ಒಂದು ಸ್ಟ್ರಾ ತಗೊಂಡು ಎರಡನ್ನ ಸೇರ್ಸ್ಲಕ್ ಪ್ರಯತ್ನ ಮಾಡೋಣ, ಹೌದಾ? ಎರಡನ್ನು ಸೇರ್ಸ್ಲಕ್ ಪ್ರಯತ್ನ ಮಾಡೋಣ. ಸ್ವಲ್ಪ ಸಮಯದ ನಂತರ ಏನಾಗ್ತದ ಅದು?
ಬೇರೆ ಬೇರೆ.
ಮತ್ತೆ ಬೇರೆ ಬೇರೆನ ಆಗ್ತದೆ. ಇದನ್ನ ಸೇರಿಸುವಂತ ಒಂದು ಪ್ರಯೋಗವನ್ನು ಮಾಡೋಣ. ನಾ ಇದರಲ್ಲಿ ಏನ್ ತಗೊಂಡೇನಂದ್ರ ಒಂದು ಹಾ, ಇದರಲ್ಲಿ ಏನದ?
ಶಾಂಪು ನೀರು.
ಶಾಂಪೂ ನೀರು.
ಶಾಂಪು ನೀರು.
ಈ ಶಾಂಪೂ ನೀರನ್ನ ಇದ್ರಾಗ ಹಾಕೋಣ. ಈಗ ಏನಾಯ್ತು ನೋಡ್ರಿ, ಎರಡು ಏನಾಯ್ತು? ಸೇರಿದ್ವು, ಎರಡು ಸೇರಿದ್ವು, ಹೌದಿಲ್ಲ?
ಸೇರ್ಲತ್ ನೋಡಿ.
ಎರಡು ಮಿಕ್ಸ್ ಅದು.
ಹ್ಞೂ.
ಮೊದಲೇನಾಗಿತ್ತು? ನೀರನ್ನ ಬೇರೆ ಇತ್ತು. ನಂತರ ಈಗ ನೋಡಿದ್ರೆ ಏನಾಗೈತಿ?
ಎಣ್ಣೆ ಬೇರೆ ಐತಿ.
ನೀರು ಮತ್ತು ಸೂರ್ಯಕಾಂತಿ ಎಣ್ಣೆ ಏನಾಗ್ಯದ?
ಮಿಕ್ಸ್ ಆಗ್ಯಾವ ಎರಡು.
ಮಿಕ್ಸ್ ಆಗ್ಯದ.
ಮಿಕ್ಸ್ ಆಗ್ಯಾವ.
ಇದು ಕಾರಣ ಏನಂದ್ರ, ನೀವು ಮನೆಯಲ್ಲಿ ಎಣ್ಣೆ ಸ್ನಾನ ಮಾಡ್ತೀರಿ, ತಲೆಗೆ ಎಣ್ಣೆ ಹಾಕ್ತೀರಿಲ್ಲ, ಆ ಎಣ್ಣೆ ಜಿಡ್ಡು ಹೋಗ್ಬೇಕಾದ್ರೆ ಏನ್ ಬಳಸ್ತೀರಿ?
ಶಾಂಪು ನೀರು. ಹ್ಞೂ ರೀ. ಶಾಂಪು ಶಾಂಪು.
ಸಾಬೂನ್ ಅಥವಾ ಶಾಂಪೂ ಬಳಸ್ತೀರಿ. ಆ ಸಾಬೂನ್ ಅಥವಾ ಶಾಂಪೂ ಒಂದು ಅಣುವಿಗೆ ಏನು ಸಾಮರ್ಥ್ಯ ಇರ್ತದಂದ್ರ, ಎಣ್ಣೆಯನ್ನು ಹಿಡ್ಕೊಳ್ತಕ್ಕಂಥ ಸಾಮರ್ಥ್ಯ ಇರ್ತದ ಮತ್ತು ನೀರಿನ ಅಣುವನ್ನು ಹಿಡ್ಕೊಳ್ಳೋ ಸಾಮರ್ಥ್ಯ ಇರ್ತದೆ. ಹೀಗಾಗಿ ನಾನು ಈ ಎರಡು ಎಣ್ಣೆ ಮತ್ತು ನೀರಿನಲ್ಲಿ ಶಾಂಪೂ ನೀರನ್ನು ಹಾಕಿದಾಗ ಮಿಕ್ಸ್ ಆಗ್ಲಿಕ್ಕೆ ಕಾರಣ ಏನಂದ್ರ, ಒಂದು ಆ ಶಾಂಪೂನ ಅಣು ಏನ್ ಮಾಡ್ತದ ಅಂದ್ರ, ಒಂದು ಅಣು ಎಣ್ಣೆನ ಹಿಡ್ಕೋತದ, ಇನ್ನೊಂದು ಅಣುವನ್ನ ನೀರನ್ನು ಹಿಡ್ಕೋತದ. ಹೀಗಾಗಿ ಎರಡು ಏನಾಗ್ತವು? ಮಿಕ್ಸ್ ಆಗ್ತವೆ.
ಮಿಶ್ರಣ.
ಹೀಗೆ ನಾವು ತಲೆ ಸ್ನಾನ ಮಾಡಿದಾಗ ಅಥವಾ ಮೈಗೆ ಎಣ್ಣೆಯನ್ನು ಹಚ್ಕೊಂಡಾಗ ಸಾಬೂನ್ ಅಥವಾ ಶಾಂಪೂ ಹಚ್ಚಿದಂದ್ರ ನಾವು ಎಣ್ಣೆ ಜಿಡ್ಡು ನಮ್ಮ ದೇಹದಿಂದ ಏನಾಗ್ತದ? ಹೋಗ್ತದ. ಅರ್ಥ ಆಗ್ತದ ಈಗ? ಓಕೆ, ಬಂದ್.